ವಿಪರೀತ ಹಣಕಾಸಿನ ಸಮಸ್ಯೆ ಇದ್ದರೆ ಈ ಸರಳವಾದ ಪುಟ್ಟ ಪರಿಹಾರವನ್ನು ಕೆಂಪು ವಸ್ತ್ರದಲ್ಲಿ ಈ ನಾಲ್ಕು ವಸ್ತುಗಳನ್ನು ಹಾಕಿ ಮಾಡುವುದರಿಂದ ದುಡ್ಡಿನ ಸಮಸ್ಯೆಗಳು ಬಗೆಹರಿಯುತ್ತದೆ. ಎಷ್ಟು ಸಾಲದ ಸಮಸ್ಯೆಗಳಿದ್ದರೂ ಕೂಡ ಕ್ರಮೇಣ ತೀರುತ್ತಾ ಬರುವಷ್ಟು ದುಡ್ಡಿನ ಮೂಲಗಳು ಹರಿವು ಅನ್ನುವುದು ನಿಮಗೆ ಹೆಚ್ಚಾಗುತ್ತಾ ಹೋಗುತ್ತದೆ. ಅದಕ್ಕೆ ಏನು ಮಾಡಬೇಕು? ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನು ನಮ್ಮ Adrusta Dhare ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಫಾಲೋ ಮಾಡಿ. ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿ ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಪ್ರತಿದಿನವೂ ಲಭ್ಯವಾಗುತ್ತೆ. ದೃಷ್ಟಿದೋಷ ಇದ್ದರೂ ಕೂಡ ನಿಮ್ಮ ಮನೆಗೆ ದುಡ್ಡು ಕಾಸಿನ ಸಮಸ್ಯೆಗಳು ಎದುರಾಗುವ ಪರಿಸ್ಥಿತಿಗಳು ಉಂಟಾಗುತ್ತದೆ. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ವಾರದ ಈ 4 ದಿನಗಳಲ್ಲಿ ಇದನ್ನು ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಏನು ಮಾಡಬೇಕು ಗುರುಗಳೇ? ಬೆಳಗ್ಗೆ ಬೇಗ ಎದ್ದು ತಣ್ಣೀರಿನ ತಲೆ ಸ್ನಾನ ಮಾಡಿದ ಬಳಿಕ ಒಂದು ಕೆಂಪು ವಸ್ತ್ರವನ್ನು, ಕೆಂಪು ರೌಕೆ ಪೀಸಾದರೂ ಪರವಾಗಿಲ್ಲ, ಅದನ್ನು 4 ಭಾಗ ಮಾಡಿ ಇಟ್ಕೊಳ್ಳಿ. ಪದೇ ಪದೇ ಇದನ್ನು ಮಾಡಬೇಕಾಗತ್ತೆ. ಆದ್ದರಿಂದ 4 ಪೀಸ್ಗಳನ್ನ ಮಾಡಿಟ್ಕೊಳ್ಳಿ. ಚೌಕಾಕಾರದಲ್ಲಿ ಕತ್ತರಿಸಿಕೊಂಡು ಒಂದು ನಿಂಬೆಹಣ್ಣು, ಯಾವುದೇ ಒಂದು ದೃಷ್ಟಿ ದೋಷಗಳು ನಿಮ್ಮ ಮನೆಗೆ ತಗುಲಿದ್ದರೆ ತಗಲಬಾರದು, ಕಿತ್ತು ಹೊರಟು ಹೋಗಬೇಕು ಅನ್ನೋ ಕಾರಣಕ್ಕೆ ದೃಷ್ಟಿದೋಷ ಇದ್ದರೂ ಕೂಡ ಮನೆಯಲ್ಲಿ ದುಡ್ಡು ಕಾಸು ನಿಲ್ಲೋದಿಲ್ವಂತೆ. ಹಾಗಾಗಿ ಇದನ್ನು ಮೊದಲು ಪರಿಹಾರ ಮಾಡ್ಕೋಬೇಕು. ಅದಾದ ನಂತರ ಒಂದು ಮುಷ್ಟಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಬೇಕು. 2 ಲವಂಗ, ದುಂಡಗಿರುವ ತಲೆ ಇರುವಂತಹ ಲವಂಗವನ್ನು ತೆಗೆದುಕೊಳ್ಳಿ. ಅದಾದ ಬಳಿಕ 2 ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಇಷ್ಟನ್ನು 4 ವಸ್ತುಗಳನ್ನು ಕೆಂಪು ಬಟ್ಟೆಗೆ ಸೇರಿಸಿದ ನಂತರ ಅದನ್ನು ಹಳದಿ ದಾರದಲ್ಲಿ ಮೂಟೆಯ ರೀತಿಯಲ್ಲಿ ಗಂಟು ಹಾಕಿ ಬಿಗಿಯಾಗಿ ಕಟ್ಟಿಬಿಡಿ. ಇದಾದ ಮೇಲೆ ಆ ಮೂಟೆಯನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ಭಕ್ತಿ ಸಂಕಲ್ಪವನ್ನು ಮಾಡುತ್ತಾ ಅದಕ್ಕೆ ಕುಂಕುಮ ಅರಿಶಿಣವನ್ನು ಹಚ್ಚಿ ಹೂವುಗಳಿಂದ ಅಲಂಕಾರ ಮಾಡಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಮನೆಗೆ ಇರುವಂತಹ ನಕಾರಾತ್ಮಕ ಶಕ್ತಿಗಳು, ದೋಷಗಳು ಕಳೆದು ಹೋಗಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿಯಬೇಕು, ಸಾಲದ ಸಮಸ್ಯೆಗಳು ನಿಂತು ಹೋಗಬೇಕು, ಕೊಡುವವರಿಗೆ ಕೊಡಬೇಕು, ಬರಬೇಕಾದ ದುಡ್ಡು ಬಂದು ಕೈ ಸೇರುವಂತೆ ಆಗಲಿ ಅಂತ ಭಕ್ತಿಯಿಂದ ಬೇಡಿಕೊಂಡು ಇದನ್ನು ಮನೆಯ ಮುಖ್ಯ ದ್ವಾರಕ್ಕೆ ತೆಗೆದುಕೊಂಡು ಬಂದು ಗಂಟು ಹಾಕಿ ಕಟ್ಟಿಬಿಡಿ. ಹೇಗೆ ಕಟ್ಟಬೇಕು? ಮನೆಯ ಹೊರಗಡೆ ಭಾಗದಲ್ಲಿ ಓಡಾಡುವ ಜನರಿಗೆ ಇದು ಕಾಣುವ ರೀತಿಯಲ್ಲಿ ಕಟ್ಟಿ ಹಾಕಿಬಿಡಿ. ಯಾವುದೇ ದೃಷ್ಟಿ ಇದ್ದರೂ ಕೂಡ ಅದು ನಿಮ್ಮ ಮನೆಗೆ ತಗಲುವುದಿಲ್ಲ. ಇದರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ಕಳೆಯುತ್ತೆ. ಜೀವನದ ಅನೇಕ ತಾಪತ್ರಯಗಳು, ಸಂಕಷ್ಟಗಳಲ್ಲಿ ಮುಳುಗಿಕೊಂಡಿದ್ದರೂ ಕೂಡ ಈ ಒಂದು ಪರಿಹಾರ ಮಾಡಿಕೊಳ್ಳುವುದರಿಂದ ಹಾಗೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಪರಿಹಾರ ಕೇಳುವುದರಿಂದ ಉಚಿತವಾದ ಒಂದು ಮಾರ್ಗದರ್ಶನ ಪರಿಹಾರವನ್ನು ನಿಮಗೆ ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.